ನಮ್ಮ ಮೈಸೂರು ಜನ ಅಲ್ಲಿ ಅಕ್ಕಪಕ್ಕದಲ್ಲಿ ಕೂತಿದ್ರೆ time ಹೋಗ್ತಾ ಇಲ್ಲ ಅಂತಾರೆ. ಯಾಕಂದರೆ ನಮ್ಮ ದೇವರು ಮಹಿಷಾಸುರ ಮರ್ದಿನಿ. ಮಹಿಷಾಸುರ ಮರ್ದಿನಿ ಅಂದರೆ ಅದ್ರ ವಾಹನ ಬಂದು ಎಮ್ಮೆ. ಅದೇ ಥರ ನಾವು ಟಿವಿಯಲ್ಲಿ ಯಾರಾದರೂ ಒಬ್ಬರು ಹಾಡಾಡ್ತಾ ಇದ್ದರೆ ಕತ್ತಲ್ಲಿರೋ ಸರ ತೆಗೆದು ಬಿಸಾಕ್ತಾರೆ. ನಾವು ಮೈಸೂರು ಮಹಾರಾಜರು ಊರಿನವರು. ಮೈಸೂರು ಮಹಾರಾಜರು ಎಲ್ಲೋ ಇದ್ದಾರೆ, ಬಟ್ ನಾವಂತೂ ಪಾಲಿಸೇ ಪಾಲಿಸ್ತೀವಿ, ನಾವು ಬಿಡಲ್ಲ. ಇನ್ನೂ ಒಂದು, ಬಂಟಿ ನಿನ್ನ ಸಾಬೂನ್ ಸ್ಲೋ ಇದೆ ಅಲ್ಲ, ಇದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಯಾವ್ದು ಹೇಳಿ? ಮೈಸೂರು sandal soap.